Welcome back. ಇವತ್ತು ಹತ್ತಿ ಹೊಲಕ್ಕೆ ಹೊಂಟೀನಿ. ವಿಡಿಯೋ ಏನಮ್ಮತ್ತ ನೋಡ್ರಿ. ನೋಡು ಬೆಟ್ಟ, ನೀ ವರ್ಷ ಪೂರ್ತಿ ದುಡಿಯೋ ರೊಕ್ಕ ಬರೀ ನನ್ನ ಹೊಲಕ್ಕೆ ಗೊಬ್ಬರ ಖರ್ಚು ಮಾಡ್ತೀನಿ. ಈ ಸರ್ತ ಹದಿನೈದು ಪ್ಯಾಕೆಟ್ ಹಾಕೀನಿ. ಮೊದಲು ಹದಿನೈದು ಪ್ಯಾಕೆಟ್ ಹಾಕಿನ ತಮ್ಮೆ, ಹಗರ್ ತಿಳಿಬೇಡ ರೈತರ ಮಕ್ಕಳಿಗೆ ಅಂದ್ರೆ.
ನಿನ್ನ ತಾಕತ್ತೇಟದ ಹಚ್ಚೋಲೆ, ಉದ್ರಿ ಮಾತಾಡಬ್ಯಾಡ, ಬಾಯಿ ಮುಚ್ಚೋಲೆ. ನಿನ್ನ ಒಂದ್ ಸರಿ ಬೊಸಡನ ಹಾಡ ಚಿಲ್ಲರ್ ಸುಳೆ.
ಅಷ್ಟು ಸರಿಯಾಗಿ ಮಿಕ್ಸ್ ಮಾಡಿದೇವ್ರಿ ಹೊಸ ಮಂದಿ ಕೂಡಿಗೆಸಿ. ಇನ್ನೊಂದು ಪ್ಯಾಕೆಟ್ ಉಳಿದೈತ್ರ, ಅದು ಮಿಕ್ಸ್ ಮಾಡಿಗೇಸಿ ಸೀದಾ ಬುಟ್ಟಿ ಹಾಕೊಂಡೇಸಿ ಅಣ್ಣನ ಉಡಿ ಚೀಲ ಹಾಕ್ಲತ್ತೀನಿ ಬರ್ರಿ. ಹತ್ರ ಹಾಕ್ಲತ್ತಾರ, ನೋಡ್ಬೋದು ನೀವು ಇಲ್ಲಿ.
ಇದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ ಸರ್.
ಓ, ಅಷ್ಟೊಂದು ಸ್ಪೆಷಲ್?
ಹೌದು ಸರ್, ತುಂಬಾನೇ ಸ್ಪೆಷಲ್.
ಒಂದು ಕೈಯಲ್ಲಿ ಕೀಬೋರ್ಡ್ ಹಿಡ್ಕೊಂಡು ಬೆರಳಾಡ್ಸ್ಕೊಂಡು ಕೆಲಸ ಮಾಡೋನ್ಗೆ ಮರ್ಯಾದೆ ಕೊಡದೇ ಇದ್ರೂ ನಡೆಯುತ್ತೆ. ಆದ್ರೆ ಉರಿಯೋ ಬಿಸಿಲಲ್ಲಿ ನಿಂತ್ಕೊಂಡು ಕೈಯಲ್ಲಿ ಸನಿಕೆ ಹಿಡ್ಕೊಂಡು ಬೆವರನಿಗಳನ್ನ ಭೂಮಿಗೆ ಸುರಿಸಿ ಇಡೀ ದೇಶಕ್ಕೆ ಅನ್ನ ಕೊಡ್ತಾನಲ್ಲ ರೈತ, ಅಂತ ರೈತರಿಗೆ ಮರ್ಯಾದೆ ಕೊಡ್ಲೇಬೇಕು.
ರೈತ.